ಸರ್.
ಹುಷಾರು.
ಯಾಕೆ ನೀನು ಬಾ, ಊಟ ಮಾಡ್ಕೊಂಡು ಹೋಗು.
ಬೇಡ ಬೇತಾಳ.
ಸರಿ ಆಯ್ತು, ಸೀದಾ ಮನೆಗೆ ಹೋಗ್ಬೇಕು.
ಇನ್ನೇನು ಕಾಡಿಗೆ ಹೋಗ್ತೀನ?
ಕಾಡಿಗೆ ಹೋಗಲ್ಲಪ್ಪ, ಯಾರಿಗಾದ್ರೂ ಹೊಡೆದು ಜೈಲಿಗೆ ಹೋಗ್ತೀಯ ಅಂತ ಭಯ.
ಈ ಹೊಡೆದಾಟ ಬರ್ದಾಟ ನಾನು ಸ್ಟಾಪ್ ಮಾಡಿದ್ದೀನಿ ಬೇತಾಳ.
ಹ್ಮ್, ಗುಡ್ ಬಾಯ್. ನೀನೇನಾದ್ರು ಮತ್ತೆ ಹೊಡೆದಾಟ ಬಡ್ದಾಟ ಸ್ಟಾರ್ಟ್ ಮಾಡ್ಬೇಕಲ್ಲ, ಹಂಗೆ ನಿನ್ನ.
ಸಮಾಧಾನ.
ರೀ.
ಬೇತಾಳ, ಏನಂದೆ?
ತನ್ನ ತನ್ನರ ತನ್ನ ನಾರೆ ತನ್ನ ತನ್ನರನ ಆಹಾ ತನ್ನ ತನ್ನರ ನನ್ನ ನಾರೆ ತನ್ನ ನನ್ನ.
ಹೋಯ್, ಯಾರ ಹತ್ರ ಮಾತಾಡ್ತಿದ್ಯಾ ನೀನು?
ಅಲ್ಲ ಬೇತಾಳ, ನೀನು ರೀ ಅಂತ ಹೇಳ್ದಂಗ್.
ತನ್ನ ತನ್ನರ ತನ್ನ
ನಾನು ರೀ ಅನ್ನ ತಲೆಗೆಲ್ಲ ಕೆಟ್ಟಿದೆ ನಿಂಗೆ ನಿನ್ನ.
ತನ್ನರ ನನ್ನ ನಾರೆ ತನ್ನ.
ರೀ ಏನಂದ್ರೆ ಬನ್ರಿ, ಹೋಗ್ರಿ ಯಜಮಾನ್ರೆ, ಹೀಗೆಲ್ಲ ಕರೆಕ್ ನೀನ್ ನೋಡಿದಳಲ್ಲಪ್ಪ.
ನೀನೇ ಕರ್ದಂತ ಒಂದ್ ಸೆಕೆಂಡಿಗೆ ಖುಷಿ ಆಯ್ತು.
ಏನು?
ಅವಳು ಈ ರೀತಿ ಕರೆಯಲ್ಲ ಬೇತಾಳ.
ಅಯ್ಯೋ, ಯಾಕೆ? ನಿನ್ ಮದುವೆ ಆಗೋಳವಳು ಅಲ್ಲ, ಗಂಡನ ಹೆಸರಿಟ್ಟು ಕರಿತಾಳಂತ.
ಹ್ಮ್.
ಬೇಡ, ನೀನ್ ಸ್ವಲ್ಪ ಜೋರಾಗಿ ಕೇಳು, ಹೇಳು ರೀ ಅಂತ ಕರೆಯಕ್ಕೆ.
ನನಗೇನೋ ಕೇಳ್ಕೋಬೇಕಂತ ಆಸೆ, ಆದ್ರೆ ನೀನ್ ಕರಿಬೇಕಲ್ಲ.
ಏನು?
ಈ ನಿದ್ರೆ ನಿದ್ರೆ ಬರ್ತಿದೆ, ಬಿಟ್ಬಿಡು ಅಂದೆ.
ನಾನು ಹಿಡ್ಕೊಂಡಿದ್ದೀನ, ತೊಲಗೋ.
ಒಳ್ಳೆ ಮರ್ಯಾದೆ. ಬಾಯ್.
ಬಾಯ್ ಬಾಯ್.
ತಂಗಾಳಿ ತಂಪಲ್ಲೂ ಇವಳ ನೆನಪೆ ಸುಡುತ್ತಿದೆ, ಬಂಗಾರಿ ಅನ್ನೋಕೆ ಮಾತೆ ಕಾದಿದೆ. ತಂಗಾಳಿ ತಂಪಲ್ಲೂ ಇವಳ ನೆನಪೆ ಸುಡುತ್ತಿದೆ, ಬಂಗಾರಿ ಅನ್ನೋಕೆ ಮಾತೆ ಕಾದಿದೆ. ಚುರುಕು ನೋಟವೇ ಸುಳಿವು ನೀಡಿದೆ, ಸಹಜವಾಗಿಯೇ ಸಲುಗೆ ಮೂಡಿದೆ.
Neenadhena Neenadhena ನಿನ್ನೊಂದಿಗೆ ಈ ಜೀವನ.